ಎರಡನೇ ಬೆಟ್ಟದ ಹೆಸರು ಬಂದು ಆಮ್, ವೃಷಭಾದ್ರಿ. ಅದಕ್ಕೆ ಏನು ಕತೆ ಇದೆ ಹೇಳ್ತೀನಿ ಬನ್ನಿ. ಒಟ್ಟಿಗೆ ಹೇಳಿದ್ರೆ ಗಂಟ್ಲು ನೋಯ್ತೆ ಕಣ್ರಿ. ಏಯ್, ಎಲ್ಲ ಒಟ್ಟಿಗೆ ಹೇಳೋಕ್ಕಾಯ್ತದ? ಸ್ವಲ್ಪ ಟೈಮ್ ತಗೊಂಡು ತಗೊಂಡು ಹೇಳ್ತೀನಿ. ನೀರು ಕುಡಿಬೇಕು, ಕುಡ್ಕೊಂಡು ಹೇಳ್ತೀನಿ. ಆದ್ರ ಮಧ್ಯ ಮಧ್ಯೆ ಈ ಪಾರ್ಟಿ ದೊಡ್ಡ ದೊಡ್ಡ ಸ್ಪೀಕರ್ಗಳು ಬೇರೆ ಐತೆ. ಅದಾದ್ಮೇಲೆ ನಂದು ಸೆಲ್ಫಿ ಸ್ಟಿಕ್ಕು ಮುರಿದೋಯ್ತು. ಇಷ್ಟೆಲ್ಲ ಆದಾಗ ಸ್ವಲ್ಪ ನಾನು ರೆಸ್ಟ್ ತಗೊಂಡು ವೀಡಿಯೋ ಮಾಡಿಕೊಂಡು ಹೇಳ್ಕೊಂಡು ಹೋಗ್ತೀನಿ. ಸರಿ, ನಾನು ಸ್ಟೆಪ್ಸ್ ಹತ್ಕೊಂಡು ಬರಬೇಕಾದ್ರೆ ನಾನು ಹೇಳಿದೆ, ತಿರುಮಲಗಿರಿ ಸೆವೆನ್ ಏಳು ಬೆಟ್ಟಗಳಿಂದ ಆಗಿದೆ. ಅದ್ರಲ್ಲಿ ಮೊದಲನೇ ಬೆಟ್ಟ ಬಂದು ಶೇಷಾದ್ರಿ. ಶೇಷಾದ್ರಿ ಅಂತ ಆ ಬೆಟ್ಟಕ್ಕೆ ಹೆಂಗೆ ಹೆಸರು ಬಂತು, ಏನು ವಿಶೇಷ ಅದ್ರದ್ದು ಅಂದರೆ, ದ್ವಾಪರ ಯುಗದಲ್ಲಿ ಶೇಷ ಆದಿಶೇಷನ್ಗೂ ಮತ್ತು ವಾಯುದೇವನ್ಗೂ ಜಗಳ ಆಗಿ ಅದರಲ್ಲಿ ಆದಿಶೇಷ ಸೋತೋಗ್ಬಿಡ್ತಾನೆ. ಸೋತೋದಾಗ ಏನಕ್ಕೆ ಸೋತಾನೆ, ಅದು ಅದ್ರದ್ದೊಂದು ಕತೆ ಏನಿದೆ ಅಂದರೆ, ವಾಯುದೇವ ಬಂದು ಆ ವಿಷ್ಣುನ ನೋಡ್ಬೇಕು ಅನ್ಕೊಂಡು ಬರ್ತಾನೆ ವೈಕುಂಠಕ್ಕೆ. ವೈಕುಂಠಕ್ಕೆ ಬಂದಾಗ ವಿಷ್ಣು ನೋಡ್ಬೇಕು ಅಂತ ಬಂದಾಗ ಆ ಆದಿಶೇಷ ಕಾಯ್ತಾ ಬಾಗ್ಲು ಕಾಯ್ಕೊಂಡು ಕೂತಿರ್ತಾನೆ ಅಲ್ಲಿ. ಅಂದ್ರೆ ಒಳಗಡೆ ದೇವ ವೈಕುಂಠದಲ್ಲಿ ವಿಷ್ಣು ಮತ್ತೆ ಲಕ್ಷ್ಮಿ ಆ ಏಕಾಂತದಲ್ಲಿ ಇರ್ತಾರೆ. ಅವನು ಹೇಳ್ತಾನೆ, ಆದಿಶೇಷ ಯಾರನ್ನೂ ನಾನು ಒಳಗಡೆ ಬಿಡಲ್ಲ, ಇವಾಗ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡೋದು ನಾನು ಬಿಡಲ್ಲ ಅಂತ ಹೇಳ್ತಾನೆ. ಅದು ಕೋಪಗೊಂಡಂತ ವಾಯುದೇವ ಅವನ ಮೇಲೆ ಯುದ್ಧ ಮಾಡ್ತಾನೆ. ಯುದ್ಧ ಆದಾಗ ಆ ಯುದ್ಧದಲ್ಲಿ ವಾಯುಪುತ್ರ ಆ ವಾಯುದೇವ ಗೆಲ್ತಾನೆ, ಆದಿಶೇಷ ಸೋಲ್ತಾನೆ. ಆ ಆದಿಶೇಷ ಸೋತಾಗ ಅವನು ಹೇಳ್ತಾನೆ, ಅವನು ತುಂಬಾ ಡಲ್ ಆಗ್ತಾನೆ. ಅಂದ್ರೆ ನಾನು ಸೋತ್ಬಿಟ್ನಲ್ಲ ವಾಯುದೇವನ್ ಮುಂದೆ ಅನ್ಕೊಂಡು. ಅವಾಗ ಎಲ್ಲಾ ದೇವರುಗಳನ್ನು ಅವನಿಗೆ ಅಂದ್ರೆ ಏನಂತ ಹೇಳ್ತಾರೆ, ನೀ ಸೋತಿದ್ದಿಲ್ಲ, ಅದಕ್ಕೆ ಪ್ರಾಯಶ್ಚಿತವಾಗಿ ನೀನ್ ಏನ್ ಮಾಡ್ಕೋ ಅಂದ್ರೆ, ನೀನು ಭೂಲೋಕದಲ್ಲಿ ಹೋಗಿ ನೆಕ್ಸ್ಟ್ ಕಲಿಯುಗದಲ್ಲಿ ವಿಷ್ಣು ಬರ್ತಾನೆ, ಅಲ್ಲಿ ವೆಂಕಟೇಶನಾಗಿ ಇರ್ತಾನೆ. ಆ ಟೈಮಲ್ಲಿ ನೀನು ಅಲ್ಲಿ ಒಂದು ಬೆಟ್ಟವಾಗಿರುವಂತ ಎಲ್ಲಾ ದೇವರುಗಳು ಹೇಳ್ತಾರೆ ಆ ಆದಿಶೇಷನ್ಗೆ. ಆ ಅದೇನಾಗುತ್ತೆ, ಅವನು ಬ ವಿಷ್ಣು ಬರೋಕ್ಕಿಂತ ಮುಂಚೆನೆ, ಆ ವೈಕುಂಠಕ್ಕೆ ಬರಕ್ ವೈಕುಂಠದಿಂದ ಭೂಲೋಕಕ್ಕೆ ಬರೋಕ್ಕಿಂತ ಮುಂಚೆನೆ ಆದಿಶೇಷ ಬಂದು ಇಲ್ಲಿ ತಿರುಮಲದಲ್ಲಿ ಸುವರ್ಣವತಿ ನದಿ ಅಂತ ಇರುತ್ತೆ. ಆ ನದಿ ತಪ್ಪಲಿನಲ್ಲಿ ಬಂದ್ಬಿಟ್ಟು ಅವನು ಫಸ್ಟ್ ಬೆಟ್ಟ ಆಗಿದ್ದೇನೆ ಶೇಷಾದ್ರಿ ಅಂತ. ಅದಕ್ಕೆ ಬೆಟ್ಟನ ಶೇಷಾದ್ರಿ ಅಂತ ಕರೀತಾರೆ. ಫಸ್ಟ್ ಬೆಟ್ಟ ಶೇಷಾದ್ರಿ. ಎರಡನೇ ಬೆಟ್ಟದ ಹೆಸರು ಬಂದು ಆಮ್, ವೃಷಭಾದ್ರಿ. ಅದಕ್ಕೆ ಏನ್ ಕತೆ ಇದೆ ಹೇಳ್ತೀನಿ ಬನ್ನಿ. ಒಟ್ಟಿಗೆ ಹೇಳಿದ್ರೆ ಗಂಟ್ಲು ನೋಯ್ತೆ ಕಣ್ರಿ. ಏಯ್, ಎಲ್ಲ ಒಟ್ಟಿಗೆ ಹೇಳಕ್ಕಾಯ್ತದ? ಸ್ವಲ್ಪ ಟೈಮ್ ತಗೊಂಡ್ ತಗೊಂಡ್ ಹೇಳ್ತೀನಿ. ನೀರು ಕುಡಿಬೇಕು, ಕುಡ್ಕೊಂಡು ಹೇಳ್ತೀನಿ. ಆದ್ರ ಮಧ್ಯ ಮಧ್ಯೆ ಈ ಪಾರ್ಟಿ ದೊಡ್ಡ ದೊಡ್ಡ ಸ್ಪೀಕರ್ಗಳು ಬೇರೆ ಐತೆ. ಅದಾದ್ಮೇಲೆ ನಂದು ಸೆಲ್ಫಿ ಸ್ಟಿಕ್ಕು ಮುರಿದೋಯ್ತು. ಇಷ್ಟೆಲ್ಲ ಆದಾಗ ಸ್ವಲ್ಪ ನಾನು ರೆಸ್ಟ್ ತಗೊಂಡು ವೀಡಿಯೋ ಮಾಡಿಕೊಂಡು ಹೇಳ್ಕೊಂಡು ಹೋಗ್ತೀನಿ, ಸರಿನಾ?
ಇವಾಗ ನಾವು ಲಾಸ್ಟ್ ಬೆಟ್ಟದಲ್ಲಿದ್ದೀವಿ, ಏಳನೇ ಬೆಟ್ಟ. ಏಳನೇ ಬೆಟ್ಟ ವೆಂಕಟಾದ್ರಿ. ಹ್ಞೂ ಅದೇ ಬೆಟ್ಟ ಇದು. ಇಲ್ಲಿಂದ ಹಿಂಗೆ ಪಾತಿರುತ್ತೆ, ನಡ್ಕೊಂಡು ಹೋಗೋದು. ಸೈಡಲ್ಲಿ ರೋಡು, ಇದು ಬಸ್ಗಳು ಹೋಗ್ಲಿಕ್ಕೆ. ಇವಾಗ ಪಾತಲ್ಲಿ ಮೆಟ್ಲು ಹತ್ಕೊ ಬಂದವ್ರಿಗೆ ಈ ರೋಡು ಪಾತು ಇದು ಹಾಕಿದಾರಲ್ಲ, ಶೀಟೆಲ್ಲ ಹಾಕಿದಾರೆ. ಇಲ್ಲಿಂದ ಹೋಗೋದು ನಾವು. ನೀವು ಅಲ್ಲಿ ನೋಡ್ಬೋದು, A P S R T C Andhra ಪ್ರದೇಶದ ಬರ್ತಾ ಇದೆ ಬಸ್ಸು. ಸೊ ಈ ಥರ ಬಸ್ಸಲ್ಲಿ ಹೋಗೋರು ಬಸ್ಸಲ್ಲಿ ಹೋಗ್ತಾರೆ, ನಾವು ನಡ್ಕೊಂಡು ಹೋಗೋದು ನಡ್ಕೊಂಡು ಹೋಗೋದು. ನಾನು ಹೇಳ್ದಂಗೆ ಎರಡನೇ ಬೆಟ್ಟ ಬಂದು ವೃಷಭಾದ್ರಿ. ವೃಷಭಾದ್ರಿ ಅಂದರೆ ಅವನೊಬ್ಬ ವೃಷಭಾಸುರ, ಅವನದೇ ಅವನೊಬ್ಬ ರಾಕ್ಷಸ. ರಾಕ್ಷಸನಾಗಿದ್ರು ಕೂಡ ಅವನು ಶಿವನ ಪರಮ ಭಕ್ತನಾಗಿರ್ತಾನೆ. ಶಿವನ ಪರಮ ಭಕ್ತನಾಗಿದ್ದು ಅವನು ಶಿವನ ಶಿವನ ಕುತ್ಕೊಂಡು ತಪಸ್ ಮಾಡ್ತಾ ಇರ್ತಾನೆ. ಆ ಶಿವ ಅವನ ತಪಸ್ಸಿಗೆ ಮೆಚ್ಚಿ ನಿನಗೇನು ವರ ಬೇಕು ಕೇಳು ಅಂತ ಹೇಳ್ತಾನೆ. ಅವ್ನ ವರ ಏನ್ ಬೇಕು ಅಂತ ಕೇಳಿದಾಗ ಆ ನನ್ನ ಮಗ ಏನ್ ಮಾಡ್ತಾನೆ ಅಂದ್ರೆ ಶಿವನ ವಿರುದ್ಧನೇ ಯುದ್ಧ ಮಾಡ್ಬೇಕು ಅಂತ ಕೇಳ್ತಾನೆ. ಇನ್ನೇನ್ ಮಾಡೋಕ್ಕಾಗುತ್ತೆ, ಶಿವ ತಾನೇ ಹೇಳಿದ್ದು ನಿಂಗೇನು ವರ ಬೇಕು ಕೇಳು ಅಂದ್ಮೇಲೆ ಅವ್ನು ಕೇಳ ಹೇಳಿದ್ಮೇಲೆ ಕೊಟ್ರಿ ಕೊಡ್ಲೇಬೇಕು, ಕೊಡ್ತಾನೆ. ವರ ಕೊಟ್ಟಾದ್ಮೇಲೆ ಯುದ್ಧ ಮಾಡ್ತಾನೆ ಶಿವ ವೃಷಭನ ಜೊತೆ, ವೃಷಭಾಸುರನ ಜೊತೆ ಯುದ್ಧ ಮಾಡಿ ಆ ಯುದ್ಧದಲ್ಲಿ ಆ ವೃಷಭಾಸುರ ಸೋತು ಸತ್ತೋಗ್ತಾನೆ. ಅಂದ್ರೆ ಆ ಯುದ್ಧ ಆಗುತ್ತೆ, ಯುದ್ಧ ಆದ್ಮೇಲೆ ಅವ್ನು ಸೋತು ಸತ್ತೋಗ್ತಾನೆ. ಆ ಸತ್ತೋದ್ಮೇಲೆ ಅವ್ನು ಕೇಳ್ಕೊತಾನೆ ಅವಾಗ, ನಾನ್ ಮಾಡಿ ತಪ್ಪಾಯ್ತು, ನನ್ನ ಪಾಪ ನನ್ನ ಪಾಪ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕೆ ನನಗೆ ಭೂಲೋಕದಲ್ಲಿ ಒಂದು ಬೆಟ್ಟವಾಗಿ ಉಳ್ಕೋಬೇಕು, ಬಂದವ್ರಿಗೆಲ್ಲ ಗೊತ್ತಾಗ್ಬೇಕು, ಈ ಥರ ಒಬ್ಬ ಅಸುರ ಇದ್ದ, ರಾಕ್ಷಸ ಇದ್ದ, ಅವನು ಶಿವನ ವಿರುದ್ಧ ವಿರುದ್ಧನೇ ಯುದ್ಧ ಮಾಡಿ ಸತ್ತಿದ್ದಾನೆ, ಅದರಿಂದ ಅವ್ನು ಬೆಟ್ಟ ಆಗಿದ್ದಾನೆ ಅಂತ. ಅದೇ ಎರಡನೇ ಬೆಟ್ಟ, ಅದ್ರ ಬಂದು ವೃಷಭಾದ್ರಿ. ಮೂರನೇ ಬೆಟ್ಟ ಬಂದು ಅಂಜನಾದ್ರಿ. ಅಂಜನಾದ್ರಿ ಬಗ್ಗೆ ಮುಂದೆ ಹೇಳ್ತೀನಿ, ಬನ್ನಿ. ಮೂರನೇ ಬೆಟ್ಟ ಬಂದು ಅಂಜನಾದ್ರಿ. ನಿಮಗೆ ಹೆಸರು ಕೇಳಿದಾಗಲೇ ಗೊತ್ತಾಗಿರುತ್ತೆ ಅಂಜನಾದ್ರಿ ಅಂತ ಏನಕ್ಕೆ ಬಂದಿದೆ ಅಂತ. ಅಂಜನಾದ್ರಿ ಬಂದ್ಬಿಟ್ಟು ಆ ಹನುಮಂತನ ತಾಯಿ, ಹನುಮಂತನ ತಾಯಿ ಬಂದು ಅಂಜನಾದ್ರಿ. ಅಂಜನಾದ್ರಿ ದೇವಿ ಆ ತಪಸ್ಸನ್ನ ಮಾಡಿ ಹನುಮಂತನನ್ನ ಪಡೆದಂತ ಜಾಗ ಆ ಬೆಟ್ಟ ಆಗಿರುತ್ತೆ. ಆ ಬೆಟ್ಟದಲ್ಲಿ ಅವಳು ಕೂತ್ಕೊಂಡು ತಪಸ್ಸನ್ನ ಮಾಡಿ ಆ ಶಿವನಿಂದ ಶಿವನ ಕೃಪೆಯಿಂದ ಹನುಮಂತ ಹುಟ್ಟಿರ್ತಾನೆ. ಆ ಹನುಮಂತ ಅಲ್ಲಿ ಅಂಜನಾದ್ರಿ ತಪಸ್ ಮಾಡಿದ್ರಿಂದ ಆ ಜಾಗಕ್ಕೆ ಆ ಸಾಕ್ಷಾತ್ ಬ್ರಹ್ಮನೇ ಕೂಡ ಆ ಬೆಟ್ಟವನ್ನ ಅಂಜನಾದ್ರಿ ಅಂತ ಹೆಸರಿಡ್ತಾನೆ. ಇದು ಅಂಜನಾದ್ರಿ ಬೆಟ್ಟ, ಮೂರನೇ ಬೆಟ್ಟದ ವಿಶೇಷತೆ. ಅಂಜನಾದ್ರಿ ಅಂತ ಏನಕ್ಕೆ ಹೆಸರು ಬಂತು ಅಂದ್ರೆ ಸಿಂಪಲ್, ಅಲ್ಲಿ ಅಂಜನಾದ್ರಿ ದೇವಿ ತಪಸ್ ಮಾಡಿ ಆ ಆಂಜನೇಯನ ತನ್ನ ಮಗನಾಗಿ ಪಡೆದಿರ್ತಾರೆ. ಅದಕ್ಕಾಗಿ ಬ್ರಹ್ಮದೇವ ಆ ಬೆಟ್ಟವನ್ನ ಅಂಜನಾದ್ರಿ ಬೆಟ್ಟ ಅಂತ ಹೆಸರಿಟ್ಟಿರ್ತಾನೆ. ಅದೇ ಆ ಬೆಟ್ಟದ ವಿಶೇಷತೆ. ನಾಲ್ಕನೇ ಬೆಟ್ಟ ಬಂದು ನೀಲಾದ್ರಿ. ನೀಲಾದ್ರಿ ಅಂತ ಏನಕ್ಕೆ ಕರೀತಾರೆ ಅದನ್ನ ಹೇಳ್ತೀನಿ, ಮುಂದೆ ಹೋಗೋಣ ಬನ್ನಿ. ಓಕೆ, ನಾಲ್ಕನೇ ಬೆಟ್ಟ ಬಂದು ನೀಲಾದ್ರಿ. ಆ ನೀಲಾದ್ರಿ ಅಂತ ಏನಕ್ಕೆ ಕರೀತಾರೆ? ಆ ನಿಮ್ಗೆ ಕತೆ ಗೊತ್ತೇ ಇದೆ. ಒಂದ್ಸತಿ ವಿಷ್ಣು ಮತ್ತೆ ಆ ಲಕ್ಷ್ಮಿಗೂ ಕೂಡ ಜಗಳ ಆಗಿ, ಜಗಳ ಏನಕ್ಕೆ ಅಂದ್ರೆ ವಿಷ್ಣು ಮತ್ತೆ ಲಕ್ಷ್ಮಿ ಆ ವೈಕುಂಠದಲ್ಲಿ ಇರ್ತಾರೆ. ಅವಾಗ ಯಾರೋ ಒಬ್ರು ಮುನಿಗಳು ಬರ್ತಾರೆ, ಆ ಸಪ್ತ ಋಷಿಗಳು ಒಬ್ಬರಾಗಿರ್ತಾರೆ. ಅವ್ರಿಗೆ ತುಂಬಾ ಕೋಪ ಇರುತ್ತೆ. ಅವ್ರು ಬಂದಾಗ ವಿಷ್ಣು ಮತ್ತೆ ಆ ಲಕ್ಷ್ಮಿ ಏಕಾಂತದಲ್ಲಿ ಇರ್ತಾರೆ. ಅವ್ರು ಅಬ್ಸರ್ವ್ ಮಾಡಲ್ಲ ಅಲ್ಲಿ ಋಷಿ ಮುನಿಗಳು ಬಂದಿದ್ದಾರೆ ಅಂತ. ಹಾಗೆ ವಿಷ್ಣು ಮಲಗಿರ್ತಾನೆ. ಆ ಮಲಗಿರ್ತಾನಲ್ಲ, ಅದು ಒಂದ್ ಪಾದ ತೋರಿಸ್ಕೊಂಡು ಆ ಪಾದ ಆ ಸ್ವಾ ಋಷಿ ಮುನಿಗಳ ಋಷಿ ಮುನಿಗಳ ಮಖದ ಹತ್ರ ಇರುತ್ತೆ. ಅದನ್ನ ನೋಡಿದ್ದವರು ಆ ಅವ್ರು ಕೋಪ ಮಾಡ್ಕೋತಾರೆ. ಅಂದ್ರೆ ಇವ್ರ ಇವ್ರೇನಿದ್ರು ನನ್ಗೆ ಗೊತ್ತಿದ್ರು ಕೂಡ ಆ ನನಗೆ ಕಾಲು ತೋರ್ಸ್ಕೊಂಡ್ ಮಲಗಿದಾನಲ್ಲ ವಿಷ್ಣು ಅಂದ್ಬಿಟ್ಟು ಶಾಪ ಕೊಟ್ಬಿಡು, ಅಂದ್ರೆ ಆ, ಶಾಪ ಅಲ್ಲ, ಒದ್ದೆ ಬಿಡ್ತಾನೆ. ಅದು ವಿಷ್ಣುವಿನ ಎದೆಗೇನೆ. ವಿಷ್ಣುವಿನ ಎದೆಗೆ ಒದ್ದಿದ್ದು ಲಕ್ಷ್ಮಿಗೆ ಇಷ್ಟ ಆಗಲ್ಲ. ಯಾಕೆಂದ್ರೆ ಲಕ್ಷ್ಮಿಯ ವಕ್ಷಸ್ಥಳ ಬಂದು ವಿಷ್ಣುವಿನ ಹೃದಯ ಭಾಗ, ಅವನ ಎದೆಯಲ್ಲೇ ಲ- ಲಕ್ಷ್ಮಿ ಇರೋದು. ಅದು ಲಕ್ಷ್ಮಿಗೆ ಅವಮಾನ ಆಗುತ್ತೆ. ನನ್ನ ಎದೆಗೆ, ನನ್ನ ಪತಿ ಅಂದ್ರೆ ವಿಷ್ಣುವಿನ ಎದೆಗೆ ಒದ್ನಲ್ಲ, ಅದು ನನ್ ಮಾಡಿದ ಅವಮಾನ ಅಂತ ಹೇಳ್ಬಿಟ್ಟು ಅವಳು ಭೂಲೋಕಕ್ಕೆ ಬಂದ್ಬಿಡ್ತಾಳೆ. ಆ ವಿಷ್ಣು ಒಬ್ಬನೇ ಇರ್ತಾನಲ್ಲ, ಅವನೇನ್ ಮಾಡ್ತಾನೆ, ಲಕ್ಷ್ಮಿನ ಹುಡುಕೊಂಡು ಆ ವೈಕುಂಠದಿಂದ ಭೂಲೋಕಕ್ಕೆ ಬರ್ತಾನೆ. ಆ ಭೂಲೋಕಕ್ಕೆ ಬಂದಾಗ ಅವನು ಆ ತಪಸ್ ಮಾಡ್ತಾ ಇರ್ತಾನೆ ಭೂಲೋಕದಲ್ಲಿ. ಆ ತಪಸ್ ಮಾಡ್ತಾ ಕೂತಿರ್ಬೇಕಾದ್ರೆ ವಿಷ್ಣು ಮೇಲೆ ಹುತ್ತ ಎಲ್ಲ ಬೆಳ್ಕೊಂಡಿರುತ್ತೆ. ಅದನ್ನ ನೋಡಿ ಆ ಬ್ರಹ್ಮ ಮತ್ತೆ ಮಹೇಶ್ವರರು ಹಸು ಮತ್ತೆ ಕರುವಾಗಿ ಬಂದ್ಬಿಟ್ಟು ಆ ವಿಷ್ಣುಗೆ ಹಾಲು ಕೊಡ್ತಾ ಇರ್ತಾರೆ. ಅಂದ್ರೆ ವಿಷ್ಣು ಬಂದು ಆ ಹುತ್ತದ ಮೇಲೆ ಹಾಲು ಎರಿತಾ ಇರ್ತಾರೆ. ಅದನ್ನ ನೋಡಿದಂತ ಗೊಲ್ಲ, ಅಂದ್ರೆ ಹಸುಗಳನ್ನ ಕಾಯ್ತಾ ಇರೋನು, ಆ ಗೊಲ್ಲ ಕಾ ಹಸುಗಳು ಕಾಯ್ತಾ ಇರ್ತಾನಲ್ಲ, ಅವ್ನ್ ನೋಡ್ಬಿಟ್ಟು ಏನ್ ಮಾಡ್ತಾನೆ, ಕೊಡ್ಲಿ ತಕ್ ಕೊಡ್ಲಿ ಏಟಲ್ಲಿ ಬಂದು ಅದು ಹೊಡ್ಯಕ್ ಬರ್ತಾನೆ ಕೊಡ್ಲಿನಲ್ಲಿ. ಅಂದ್ರೆ ಹಸು ಹೊಡ್ಯಕ್ ಬರ್ತಾನೆ, ಅವ್ನ್ ಗೊತ್ತಿರಲ್ಲ ಅಲ್ಲಿ ವಿಷ್ಣು ಇರ್ತಾನೆ ಅಂತ. ಅದು ಏನಾಗುತ್ತೆ, ಏಟು ಬಂದು ಬಿದ್ದು, ಏಟ್ ಬಂದ್ಬಿಟ್ಟು ವಿಷ್ಣು ಬಿದ್ಬಿಡುತ್ತೆ. ವಿಷ್ಣು ಬಿದ್ದಿದ್ದ ತಲೆ, ಆ ಅವನ ತಲೆ ಭಾಗದಲ್ಲಿ ಕೂದ್ಲತ್ರ ಒಂದ್ ಸ್ವಲ್ಪ ಕೂದ್ಲೆಲ್ಲ ಕಿತ್ತೋಗ್ಬಿಟ್ಟು ರಕ್ತ ಬರ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಕೂದ್ಲು ಮತ್ತೆ ಬೆಳೆಯೋದೇ ಇಲ್ಲ. ಅದನ್ನ ನೋಡ್ದಂತ ನೀಲಾದೇವಿ, ನೀಲಾದೇವಿ ಅನ್ನೋರು ವಿಷ್ಣುವಿನ ಭಕ್ತೆ ಅವರು ಕೂಡ. ಅವ್ರೇನ್ ಮಾಡ್ತಾರೆ, ಅವ್ರಿಗೆ ಗೊತ್ತಿರುವಂತ ದೈವ ಶಕ್ತಿಯಿಂದ ಆ ಅವಳ ತಲೆಯಲ್ಲಿರೋಂಥ ಕೂದ್ಲನ್ನ ಆ ಕಟ್ ಮಾಡಿ ಆ ವಿಷ್ಣುವಿನ ಕಿತ್ತೋಗಿರೋ ಜಾಗಕ್ಕೆ ಹಾಕ್ಬಿಟ್ಟು, ಅಂದ್ರೆ ಆ ವಿಷ್ಣುವಲ್ಲಿ ಕಿತ್ತೋಗಿರ್ತಲ್ಲ ಆ ಜಾಗದಲ್ಲಿ ನೀಲಾದೇವಿಯ ಆ ನೀಲಾದೇವಿಯ ಕೂದಲನ್ನ ಹಾಕ್ಬಿಟ್ಟು ಆ ಗೊತ್ತಿರುವಂತ ದೈವ ಶಕ್ತಿಯಿಂದ ವಿಷ್ಣುವಿಗೆ ಯಾವುದೇ ರೀತಿಯ ಕುರು ಆ ಆ, ಏನೇ ಏನ್ ಹೇಳೋದು, ವಿಷ್ಣು ಸುಂದರವಾಗಿರ್ಬೇಕು ಅನ್ಕೊಂಡು ಅವ್ನಿಗೆ ಯಾವುದೇ ರೀತಿಯ ಮಾರ್ಕ್ ಇರ್ಬಾರ್ದು ಅವನ ಮೇಲೆ ಅಂದ್ಬಿಟ್ಟು ಅವಳು ಕೂದಲನ್ನು ಕೊಟ್ಟಿರ್ತಾನೆ. ಅದನ್ನು ನೋಡಿದಂತ ವಿಷ್ಣು, ಹೆಣ್ಮಕ್ಳಿಗೆ ಬ್ಯೂಟಿ ಅಂದ್ರೆ ಕೂದಲು, ಅದನ್ನೇ ಕೊಟ್ಟಿದ್ದಾಳೆ ಅವಳು ಎಷ್ಟು ಅವಳ ತ್ಯಾಗಕ್ಕೆ ಮಣಿದು ಅವನೇನು ಅಂತ ಹೇಳ್ತಾನೆ ಅಂದ್ರೆ, ಆ ಕಲಿಯುಗದಲ್ಲಿ ನನ್ಗೆ ಯಾರೇ ಕೂದ್ಲು ಅಂದ್ರೆ ನಂಗೆ ದಾನ ಮಾಡ್ತಾರಲ್ಲ, ಅಂದ್ರೆ ಆ, ನನ್ನ ಆ, ತಿರುಪತಿಗೆ ಬಂದು ಯಾರೇ ಬಂದು ಕೂದ್ಲು ಕೊಟ್ರೆ ಆ ಕೂದ್ಲನ್ನ ನೀಲಾದ್ರಿಗೆ ಅರ್ಪ ಅರ್ಪಣೆ ಆಗ್ಲಿ ಅಂತ ಹೇಳ್ತಾನೆ. ಮತ್ತೆ ಅದೇ ಆ ಕಾರಣಕ್ಕೆ ಈ ನಾಲ್ಕನೇ ಬೆಟ್ಟಕ್ಕೆ ನೀಲಾದ್ರಿ ಅಂತ ಹೆಸರು ಕೊಡ್ತಾನೆ. ನೀಲಾದ್ರಿ ಅಂತ ಏನೇ ಹೆಸರು ಏನಕ್ಕೆ ಹೆಸರು ಬಂತು ಅಂತ ನಿಮ್ಗೆ ಇವಾಗ ಗೊತ್ತಾಗಿದೆ. ಐದನೇ ಬೆಟ್ಟ ಬಂದು ಗರುಡಾದ್ರಿ. ಗರುಡಾದ್ರಿ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಅಂತ ನೆಕ್ಸ್ಟ್ ಮುಂದೆ ಹೇಳ್ತೀನಿ. ನಾನು ಹೇಳ್ದಂಗೆ ಐದನೇ ಬೆಟ್ಟ ಬಂದ್ಬಿಟ್ಟು ಗರುಡಾದ್ರಿ. ಗರುಡಾದ್ರಿ ಅಂದ್ರೆ ಏನು ಅಂದ್ರೆ, ಸತ್ಯಯುಗದಲ್ಲಿ ಆ, ಹಿರಣ್ಯಾಕ್ಷ ಅನ್ನೋ ಒಬ್ಬ ರಾಕ್ಷಸ ಇರ್ತಾನೆ, ನಿಮ್ಗೆ ಗೊತ್ತಿರುತ್ತೆ. ನೀವು ನೋಡಿರ್ತೀರಲ್ಲ ಭಕ್ತ ಪ್ರಹ್ಲಾದ ಮೂವಿನಲ್ಲಿ ತೂಗುದೀಪ ಅವಯನೇ, ಆ, ರಾಜ್ಕುಮಾರ್ ತಮ್ಮನೋ ಅಣ್ಣನೋ ಹಿರಣ್ಯಾಕ್ಷ. ಅವನು ಅವನೇನ್ ಮಾಡ್ತಾನೆ, ಆ, ದೇವರಿಂದ ವರ ಪಡ್ಕೊಂಡು ಆ, ತಪಸ್ ಮಾಡಿ ವರ ಪಡ್ಕೊಂಡಿರ್ತಾನಲ್ಲ, ಬಟ್ ಅದೆಲ್ಲ ಆದ್ಮೇಲೆ ಅವನಿಗೆ ಶಕ್ತಿ ಬಂದಾದ್ಮೇಲೆ ಅವನೇನ್ ಮಾಡ್ತಾನೆ, ವರ ಏನ್ ಪಡ್ಕೊಂಡಿರಲ್ಲ, ಆ, ಅವನೇನೇ ಅವನೇನ್ ಮಾಡಿರ್ತಾನೆ ಅಂದ್ರೆ ಭೂದೇವಿನ ತಕೊಂಡೋಗಿ ಸಮುದ್ರದ ಒಳಗಡೆ ಇಟ್ಬಿಟ್ಟಿರ್ತಾನೆ. ಏನೋ ಒಂದು ಅವ್ನ ತೀಟೆ ಜ ತೀಟೆನೋ ತಿಕ್ಕಾಕೊಬ್ಬ ಏನೋ ಗೊತ್ತಿಲ್ಲ, ಹಂಗ್ ಮಾಡೋ ನೀರೊಳಗಡೆ ಅಂದ್ರೆ ಸಮುದ್ರ ಒಳಗಡೆ ಬಿಟ್ಬಿಟ್ಟಿರ್ತಾನೆ. ಆವಾಗ ದೇವಾನ ದೇವತೆಗಳೆಲ್ಲ ವಿಷ್ಣುಗೆ ತಪಸ್ ಮಾಡಿ ಅಂದ್ರೆ ಕೋ ಎಲ್ಲ ಕೇಳ್ಕೊತಾರೆ, ಏನ್ ಮಾ ಏನಪ್ಪ ಹಿಂಗ್ ಆಗ್ಬಿಟ್ಟೈತೆ, ಭೂದೇವಿನೇ ಇಲ್ಲ ಅಂದ್ರೆ ಹೆಂಗೆ ಜೀವಿ ಆ, ಜೀವ ಸಂಕುಲ ಹೆಂಗಿರುತ್ತೆ ಭೂಮಿ ಮೇಲೆ, ಭೂದೇವಿ ನಿಂಗ್ ನೀರಲ್ಲಿ ಹೋಗಿ ಮಡಗ್ಬಿಟ್ಟಿದ್ದಾನೆ ಹಿರಣ್ಯಾಕ್ಷ ಅಂದಾಗ, ಆವಾಗ ಮಹಾವಿಷ್ಣು ವಾ ವರಾಹ ರೂಪ ಅಂದ್ರೆ ಹಂದಿ ರೂಪ ತಾಳ್ಬಿಟ್ಟು ಬಂದು ಅವನ್ನ ವಧೆ ಮಾಡಿ ಭೂದೇವಿನ ಎತ್ಕೊಂಡ್ ಬರ್ತಾನೆ. ಆ ಭೂದೇವಿ ಎತ್ಕೊಂಡ್ ಬರ್ಬೇಕಾದ್ರೆ ಭೂದೇವಿ ಕೇಳ್ಕೊತಾಳೆ, ಆ ನೀನ್ ನನ್ ಬಿಟ್ಟು ಹೋಗ್ಬೇಡ, ನನ್ ಜೊತೆ ಭೂಲೋಕದಲ್ಲೇ ಇರು ಅಂತ. ಅವಾಗ ಏನ್ ಮಾಡ್ತಾನೆ ಆ, ವಿಷ್ಣು, ನಾನ್ ಮು- ಮುಂದೆ ಆ, ಬಂದಿರ್ತೀನಿ, ಆ, ವೈಕುಂಠ ವೈಕುಂಠ ಬಿಟ್ಟು ನನ್ನ ಕೈಲ ಭೂಲೋಕಕ್ಕೆ ಬರ್ತೀನಿ ಕಲಿಯುಗದಲ್ಲಿ, ಆ ಬಂದಾಗ ನಂಗೆ ಒಂದು ಭವ್ಯವಾದಂತ ಬೆಟ್ಟ ಬೇಕು ಅಂತ ಗರುಡಂಗೆ ಹೇಳ್ತಾನೆ. ಗರುಡ ವಿಷ್ಣುವಿನ ವಾಹನ. ಅವನೇನ್ ಮಾಡ್ತಾನೆ ಬಂದ್ಬಿಟ್ಟು ಈ ತಿರುಮಲಗಿರಿನಲ್ಲಿ ಈ ಬೆಟ್ಟವನ್ನ ಸೆಲೆಕ್ಟ್ ಮಾಡ್ಕೋತಾನೆ. ಅಂದ್ರೆ ಗರುಡ ಗರುಡಾದ್ರಿ, ಆ ಬೆಟ್ಟಕ್ಕೆ ಗರುಡಾದ್ರಿ ಅಂತ ಹೆಸರು ಬಂತು. ಏನಕ್ಕೆ ಅಂದ್ರೆ ಆ ಬೆಟ್ಟವನ್ನ ಹುಡುಕಿ ಕೊಟ್ಟಿದ್ದು ವಿಷ್ಣುವಿಗೆ ಗರುಡ, ಆದ್ರಿಂದ ಆ ಬೆಟ್ಟಕ್ಕೆ ಗರುಡಾದ್ರಿ ಅಂತ ಹೆಸರು ಬಂದಿದೆ. ಇದು ಐದನೇ ಬೆಟ್ಟ ಗರುಡಾದ್ರಿ. ಇನ್ನು ಆರನೇ ಬೆಟ್ಟ ಬಂದು ನಾರಾಯಣಾದ್ರಿ. ಅದೇನು ಅಂತ ಹೇಳ್ತೀನಿ, ಒಂದ್ ನಿಮಿಷ ತಡ್ಕೊಳ್ಳಿ.
ಮತ್ತು ಏಳನೇ ಬೆಟ್ಟ, ಸಾರಿ ಆರನೇ ಬೆಟ್ಟ ಬಂದ್ಬಿಟ್ಟು ನಾರಾಯಣಾದ್ರಿ. ನಾರಾಯಣಾದ್ರಿ ಅಂತ ಆ ಬೆಟ್ಟಕ್ಕೆ ಹೆಂಗೆ ಹೆಸರು ಬಂತು ಅಂದರೆ, ನಾರಾಯಣ ಅನ್ನೋ ನಾರಾಯಣ ಅನ್ನೋ ಒಬ್ಬ ಋಷಿ ಮುನಿಗಳಿರ್ತಾರೆ. ಅವ್ರು ಏನು ಮಾಡ್ತಾರೆ, ಹೋಗಿ ಬ್ರಹ್ಮನ ಕೇಳ್ತಾರೆ, ನಾನು ವಿಷ್ಣುವಿನ ಕುರಿತು ತಪಸ್ ಮಾಡಬೇಕು, ಅದಕ್ಕೆ ನಂಗೆ ಸೂಕ್ತವಾದ ಸ್ಥಳ ಹೇಳು ಅಂದಾಗ ಆ ಬ್ರಹ್ಮ ಹೇಳ್ತಾನೆ, ನಾನು ಕೂಡ ವಿಷ್ಣುವಿನ ಬಗ್ಗೆ ತಮ ತಪಸ್ ಮಾಡಬೇಕಾದ್ರೆ ನಾನು ಸೆಲೆಕ್ಟ್ ಮಾಡ್ಕೊಂಡಂಥ ಬೆಟ್ಟನೇ ಅದು. ಆ ಬೆಟ್ಟದಲ್ಲಿ ಹೋಗಿ ನೀನು ತಪಸ್ ಮಾಡು, ನಿನ್ಗೇನು ಬೇಕೋ ವರ ಕೇಳ್ಕೊಂಡು ನೀನು ವಿಷ್ಣು ಪ್ರತ್ಯ ಪ್ರತ್ಯಕ್ಷವಾದ್ಮೇಲೆ ನಿನ್ನ ತಪಸ್ಸನ್ನೆಲ್ಲ ಮೆಚ್ಚಿದ ಮೇಲೆ ಅಂತ ಹೇಳ್ಬಿಟ್ಟು ಅವನು ಈ ಸ್ಥಳ ನಾರಾಯಣಾದ್ರಿ ಬೆಟ್ಟಕ್ಕೆ ಕಳಿಸ್ತಾನೆ. ಆ ಬೆಟ್ಟಕ್ಕೆ ನಾರಾಯಣಾದ್ರಿ ಅಂತ ಹೆಸರು ಬಂದಿದ್ದಕ್ಕೆ ಏನಕ್ಕೆ ಅಂದರೆ, ನಾರಾಯಣ ಅನ್ನೋ ಋಷಿಮುನಿ ಬಂದು ಅಲ್ಲಿ ತಪಸ್ ಮಾಡಿ ವಿಷ್ಣುವಿನ ಒಲಿಸ್ಕೊಂಡಿದ್ದಕ್ಕೆ ಆ ಬೆಟ್ಟವನ್ನು ನಾರಾಯಣಾದ್ರಿ ಅಂತ ಕರೀತಾರೆ. ಅದೇ ನಾರಾಯಣಾದ್ರಿ. ಇನ್ನು ಏಳನೇ ಬೆಟ್ಟ ಬಂದ್ಬಿಟ್ಟು ವೆಂಕಟಾದ್ರಿ. ವೆಂಕಟಾದ್ರಿ ಅಂದರೆ ಅಲ್ಲೇನೆ ವೆಂಕಟೇಶ್ವರ ಇರೋದು, ಅದಕ್ಕೋಸ್ಕರ ವೆಂಕಟಾದ್ರಿ ಅಂತ ಹೇಳ್ತಾರೆ. ಲಾಸ್ಟ್ ಬೆಟ್ಟ ಬಂದು ವೆಂಕಟಾದ್ರಿ. ಆ ಬೆಟ್ಟದಲ್ಲಿ ವೆಂಕಟೇಶ್ವರ ಇದ್ದಾನೆ. ಅಲ್ಲಿ ವೆಂಕಟ ಅನ್ ವೆಂಕ ಅಂದರೆ ನಾವು ಮಾಡಿರತಕ್ಕಂಥ ಎಲ್ಲ ಪಾಪಗಳು, ವೆಂಕಟ ವೆಂಕಟ ಅನ್ನೋದಕ್ಕೆ ನಾವು ಮಾಡಿರೋ ಪಾಪ, ಆದ್ರಿ ಅಂದರೆ ನಾವು ಮಾಡಿರೋ ಪಾಪಗಳೆಲ್ಲ ಅಲ್ಲಿ ನಿರ್ಮೂಲನೆ ಆಗುತ್ತೆ ಅಂತ, ಅದಕ್ಕೆ ಅದನ್ನ ವೆಂಕಟಾದ್ರಿ ಅಂತ ಹೇಳ್ತಾರೆ. ಅದೇ ಲಾಸ್ಟ್ ಬೆಟ್ಟ. ಇವಾಗ ನಾವು ಇರೋದೇ ಅದೇ ಬೆಟ್ಟದಲ್ಲಿ. ಅಲ್ಲಿ ಹೋಗೋಣ ಬನ್ನಿ ಇವಾಗ. ಲಾಸ್ಟ್ ಬೆಟ್ಟ ವೆಂಕಟಾದ್ರಿ. ಇದೇ ಏಳು ಬೆಟ್ಟಗಳು. ಆ ಸಪ್ತಗಿರಿ ಅನ್ನೋದಕ್ಕೆ ಏನಕ್ಕೆ ಕಾರಣ, ನಾವು ಇಲ್ಲೆಲ್ಲ ಮೆಟ್ಲುಗಳೆಲ್ಲ ಇವಾಗ ಹತ್ಕೊ ಬಂದ್ವಲ್ಲ, ಅದ್ ಏಳು ಬೆಟ್ಟಕ್ಕೂ ಏಳು ಕತೆಗಳಿದಾವೆ. ಆ ಕತೆಗಳು ನನಗೆ ಎಷ್ಟು ಗೊತ್ತು ಅಷ್ಟು ನಾನು ಹೇಳಿದ್ದೀನಿ. ನನ್ನ ಸೆಲ್ಫಿ ಸ್ಟಿಕ್ ಇಲ್ಲ, ನಾನು ಎಲ್ಲದರಲ್ಲೂ ಔಟ್ ಆಫ್ ಫೋಕಸ್ ಹೋಗ್ತಾ ಇದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಾಯ್. ಬನ್ನಿ ಇವಾಗ ಹೋಗೋಣ ವೆಂಕಟಾದ್ರಿ ಬೆಟ್ಟಕ್ಕೆ, ಲಾಸ್ಟ್ ಬೆಟ್ಟ. ಗೈಸ್, ಅಂತೂ ಇಂತೆಲ್ಲ ಹತ್ಕೊಂಡು ಬಂದಾಯಿತು, ನೋಡ್ಬೋದು. ನಾನು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು ಕೆಳಗಡೆಯಿಂದ ಅಲಿಪಿರಿ ಮೆಟ್ಲಿಂದ ಒಂಬತ್ತುವರೆ, ಇಲ್ಲಿ ಬಂದಾಗ ಇವಾಗ ಎರಡೂವರೆ, ಹತ್ತತ್ರ ಮೂರು ಗಂಟೆ ಆಗಿದೆ. ನಿಧಾನಕ್ಕೆ ಆರಾಮಾಗಿ ನಡ್ಕೊಂಡು ಎಲ್ಲರ ಜೊತೆ ಮಾತಾಡ್ಕೊಂಡು, ಸಿಕ್ಕಿದವ್ರ ಜೊತೆ ಫ್ರೆಂಡ್ ಆದ ತುಂಬ ಜನ ಫ್ರೆಂಡ್ ಆದರು, ಅದೇ ಖುಷಿ. ಎಲ್ಲೂ ಅರ್ಜೆಂಟ್ ಏನಂತ ಅರ್ಜೆಂಟ್ ಅಂತ ಮಾಡೋದು ಏನಿರಲಿಲ್ಲ ಇಲ್ಲಿ. ಆರಾಮಾಗಿ ನಡ್ಕೊಂಡು ಎಲ್ಲ ಕಡೆ ವೀಡಿಯೋ ಮಾಡಿಕೊಂಡು ಎಲ್ಲೂ ಸುಸ್ತ ಅಂತ ಆಗಲಿಲ್ಲ. ಒಳ್ಳೆ ಎಂಜಾಯ್ ಮಾಡ್ಕೊಂಡು ಬಂದೆ. ಅದಕ್ಕೆ ಐದು ಅವರ್ ಆಯಿತು, ಚೆನ್ನಾಗಿತ್ತು. ಎಲ್ಲ ಒಂದಿಬ್ರು ಮೂರು ಜನ ಒಳ್ಳೆ ಫ್ರೆಂಡ್ಗಳು ಆದರು, ಎಲ್ಲ ಮಾತಾಡ್ಸಿದ್ರು, ಸರ್ ಯಾವ ಊರು ಯಾವ ಊರು ಅಂತ ಕೇಳಿದ್ರು. ಹಾಗೆ ಬರ್ತಾ ಬರ್ತಾ ಸಬ್ಸ್ಕ್ರೈಬರು ಆದರು.
ಖುಷಿ ಆಯಿತು, ಚೆನ್ನಾಗಿತ್ತು. ಇದು ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಎನರ್ಜಿ ಒಂದು ಸ್ವಲ್ಪ ಕಡಿಮೆ ಆಗೈತೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಬರಬೇಕಾದ್ರೆ ಒಂಥರ ಹೆಂಗಿತ್ತು ಅಂದರೆ, ಈ ಕೆ ಆರ್ ಮಾರ್ಕೆಟಲ್ಲಿ ಬರುತ್ತಲ್ಲ ಫ್ರೆಶ್ ಆಗಿರೋ ಮಲ್ಲಿಗೆ ಹೂವು, ಹಂಗೆ ಖುಷಿ ಖುಷಿಯಾಗಿ ಅಂದರೆ ಒಂಥರ ಫ್ರೆಶ್ ಆಗಿ ಬಂದೆ. ಇವಾಗ ಒಂದು ಸ್ವಲ್ಪ ಎನರ್ಜಿ ಕಡಿಮೆ ಆಗೈತೆ, ಒಳ್ಳೆ ಬಾಡೋಗಿರೋ ಕನಕಾಂಬ್ರ ಥರ ಆಗೈತೆ, ಪರವಾಗಿಲ್ಲ. ಅದಾದಮೇಲೆ ಇನ್ನೊಂದು ಸತಿ ಅರಳ್ತೀನಿ, ಅರಳ್ಬಿಟ್ಟು ಮತ್ತೆ <laughs> ವಿಡಿಯೋ ಮಾಡ್ತೀನಿ. ಇಲ್ಲಿ ಹೋಗೋರೆಲ್ಲ ಒಂಥರ ಹಾಯ್ ಬಾಯ್ ಹಾಯ್ ಬಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಖುಷಿ ಇದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ, ಅಲ್ಲಿ ತನಕ ಬಾಯ್ ಬಾಯ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಏನೇನು ಬೇಕು ಎಲ್ಲ ಮಾಡ್ಕೊಳ್ಳಿ. ಅಲ್ಲಿ ತನಕ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್. ಎಲ್ಲರೂ ಹೇಳಿ ರಾಧೇ ರಾಧೇ.